ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರ ಒಂದು ಶ್ಲೋಕದೊಂದಿಗೆ ಇವತ್ತಿನ ಆ ಒಂದು ಪ್ರಯಾಣದ ಒಂದು ಅನಿಸಿಕೆಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಆಂಧ್ರ ಪ್ರದೇಶದಲ್ಲಿ ನೆಲೆಸಿದ್ದಾನೆ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳು. ಅಂತಹ ಒಂದು ಪುಣ್ಯ ಕ್ಷೇತ್ರಕ್ಕೆ ಇವತ್ತಿನ ದಿನ ನಾನು ಭೇಟಿಯನ್ನ ಕೊಡ್ತಾ ಇದ್ದೀನಿ ಕುಟುಂಬದ ಜೊತೆಗೆ. ಹಾಗೇನೆ ಮಗಳು ಕೂಡ ಜೊತೆಯಲ್ಲಿದ್ದಾಳೆ. ಸ್ನೇಹಿತರೆ, ಮಂತ್ರಾಲಯಕ್ಕೆ ಪ್ರತಿನಿತ್ಯ ಕೂಡ ಲಕ್ಷಾಂತರ ರಾಯರ ಭಕ್ತರು ಹೋಗಿ ಬರ್ತಾರೆ. ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲಿರ್ತಕ್ಕಂತಹ, ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿರ್ತಕ್ಕಂತಹ ಮಂತ್ರಾಲಯ ಇಲ್ಲಿಂದ ಬೆಂಗಳೂರಿನಿಂದ 371 ಕಿಲೋಮೀಟರ್ ದೂರದಲ್ಲಿದೆ. ಅಷ್ಟು ದೂರದ ಪ್ರಯಾಣ ನಿಮ್ಮ ಜೊತೆಗೆ ಅಕ್ಕ ಇದ್ದಾರೆ, ಭಾವ ಇದ್ದಾರೆ, ಮಗಳು ಕೂಡ ನನ್ನ ಜೊತೆ ಸೇರಿದ್ದಾರೆ ಮಂತ್ರಾಲಯಕ್ಕೆ ಹೋಗುವಂತಹ ಈ ಸಂದರ್ಭದಲ್ಲಿ. ಬನ್ನಿ, ರಾಯರ ದರ್ಶನಕ್ಕೆ ಇವತ್ತಿನ ದಿನ ಹೋಗೋಣಂತೆ.
ಸ್ನೇಹಿತರೆ, ಮಂತ್ರಾಲಯದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಗಾಣದಾಳ ಪಂಚಮುಖಿ ಆಂಜನೇಯನ ದರ್ಶನವನ್ನು ಮಾಡಿಕೊಂಡು ಆನಂತರ ಮಂತ್ರಾಲಯಕ್ಕೆ ಭೇಟಿ ಕೊಡುವುದು ಇಲ್ಲಿನ ಭಕ್ತರ ವಾಡಿಕೆ. ನಾವೀಗ ನೋಡ್ತಾ ಇರೋದು ಗಾಣದಾಳದಲ್ಲಿ ಇರ್ತಕ್ಕಂತಹ ಪಂಚಮುಖಿ ಆಂಜನೇಯನ ಪಾದಗಳನ್ನು. ಈ ಪಾದಗಳನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಇಲ್ಲಿಗೆ ಬರುವಂತಹ ಭಕ್ತರು ಸ್ಮರಿಸುತ್ತಾ, ಪೂಜೆಯನ್ನು ಸಲ್ಲಿಸುತ್ತಾ ನಂತರ ಪಂಚಮುಖಿ ಆಂಜನೇಯನ ದರ್ಶನಕ್ಕೆ ಭೇಟಿಯನ್ನು ಕೊಡ್ತಾರೆ. ನಾವೀಗ ನೋಡ್ತಾ ಇರೋದು ರಾಯಚೂರು ಜಿಲ್ಲೆಯ ಗಾಣದಾಳದಲ್ಲಿರ್ತಕ್ಕಂತಹ ಪಂಚಮುಖಿ ಆಂಜನೇಯನ ದೇವಾಲಯದ ಆವರಣವನ್ನು. ಈ ದೇವಾಲಯದಲ್ಲಿ ಸಣ್ಣದಾದಂತಹ ಗುಹೆ ಇದೆ. ಆ ಗುಹೆಯಲ್ಲಿನೇ ಪಂಚಮುಖಿ ಆಂಜನೇಯ ಸ್ವಾಮಿ ಗುರು ರಾಘವೇಂದ್ರ ರಾಯರಿಗೆ ಪಂಚಮುಖಗಳ ರೂಪದಲ್ಲಿ ದರ್ಶನವನ್ನು ಕೊಟ್ಟನು ಎಂದು ಉಲ್ಲೇಖಗಳು ಸಿಗುತ್ತವೆ. ರಾಯರಿಗೆ ಪಂಚಮುಖಗಳ ರೂಪದಲ್ಲಿ ದರ್ಶನವಿತ್ತಂತಹ ಆಂಜನೇಯನ ರೂಪವನ್ನೇ ಇಲ್ಲಿ ಮುದ್ರಿಸಲಾಗಿದೆ. ಅಂತಹ ರೂಪವನ್ನ ಬಂಡೆಯ ಮೇಲೆ ಚಿತ್ರಿಸಲಾಗಿದೆ. ಆ ರೂಪವನ್ನೇ ನಾವು ಈ ದೇವಾಲಯದಲ್ಲಿ ದರ್ಶನ ಮಾಡಿಕೊಳ್ಳುತ್ತೇವೆ.
ಇನ್ನು ದೇವಾಲಯದಿಂದ ಹೊರಗಡೆ ಇರ್ತಕ್ಕಂತಹ ಸಾಕಷ್ಟು ದೃಶ್ಯಗಳು ಕೂಡ ನಮ್ಮನ್ನು ತುಂಬಾನೇ ಗಮನ ಸೆಳೀತವೆ. ಹಾಗೇನೆ ವಾನರ ಸೇನೆಯೂ ಕೂಡ ಬಹಳಷ್ಟು ಇದೆ ಈ ಒಂದು ಸ್ಥಳದಲ್ಲಿ. ಈ ಸ್ಥಳದಿಂದ ಪಾತಾಳ ಲೋಕಕ್ಕೆ ಗುಹೆ ಇದೆ, ದಾರಿ ಇದೆ ಎನ್ನುವಂತಹ ಉಲ್ಲೇಖಗಳು ಕೂಡ ನಮಗೆ ಸಿಗುತ್ತವೆ. ಆಂಜನೇಯ ಸ್ವಾಮಿ ರಾಮ ಲಕ್ಷ್ಮಣರನ್ನ ಪಾತಾಳದಲ್ಲಿ ಅಡಗಿಸಿಟ್ಟಂತಹ ಮಹಿರಾವಣನನ್ನ ಮರ್ದಿಸಿ ಅಲ್ಲಿಂದ ಕರೆತಂದನು ಎನ್ನುವಂತಹ ಉಲ್ಲೇಖಗಳು ಕೂಡ ನಮಗೆ ಸಿಗುತ್ತವೆ. ಪಂಚಮುಖಿ ಆಂಜನೇಯ ಇಲ್ಲಿ ವಿಶೇಷವಾಗಿ ಭಕ್ತರಿಂದ ಪೂಜೆಗೆ ಒಳಪಡುತ್ತಾನೆ. ವಿಶೇಷವಾದಂತಹ ಸಂದರ್ಭಗಳಲ್ಲಿ ಅಂದ್ರೆ ರಾಮನವಮಿ ಹಾಗೆಯೇ ಜಾತ್ರಾ ಮಹೋತ್ಸವಗಳು ಇಲ್ಲಿ ವಿಶೇಷವಾಗಿ ವಿಜೃಂಭಣೆಯಿಂದ ನಡೀತವೆ. ಅಂತಹ ಸಂದರ್ಭದಲ್ಲಿ ಇಲ್ಲಿಗೆ ಸಾಕಷ್ಟು ಭಕ್ತರು, ಸುತ್ತಮುತ್ತಲ ಗ್ರಾಮಸ್ಥರು ಭೇಟಿಯನ್ನ ಕೊಡ್ತಾರೆ. ಜಾತ್ರಾ ಮಹೋತ್ಸವ ಹಾಗೆ ರಾಮನವಮಿ ಸಂಭ್ರಮವನ್ನು ಕೂಡ ಕಣ್ತುಂಬಿಕೊಳ್ಳುತ್ತಾರೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಈ ಭಾಗದಲ್ಲಿ ನೆಲೆಸಿರುವಂತಹ ಭಕ್ತರಿಗೆ, ಈ ಭಾಗದಲ್ಲಿ ನೆಲೆಸಿರುವಂತಹ ಸ್ಥಳೀಯರಿಗೆ ಪಂಚಮುಖಿ ಆಂಜನೇಯನ ಮೇಲೆ ಅಪಾರವಾದಂತಹ ಭಕ್ತಿ ಶ್ರದ್ಧೆ. ಆ ಕಾರಣಕ್ಕೇನೆ ತಮ್ಮ ಮನೆಯಲ್ಲಿ ಹುಟ್ಟುವಂತಹ ಒಂದು ಮಗುವಿಗಾದರೂ ಆಂಜನೇಯನ ನಾನಾ ಹೆಸರುಗಳಲ್ಲಿ ಒಂದು ಹೆಸರನ್ನ ತಮ್ಮ ಮಗುವಿಗೆ ಇಟ್ಟು ಹನುಮನಿಗೆ ಭಕ್ತಿಯನ್ನ ತೋರಿಸುತ್ತಾರೆ. ನಾವೀಗ ನೋಡ್ತಾ ಇರೋದು ತುಂಗಾ ನದಿ. ಮಂತ್ರಾಲಯದ ಬಳಿ ಇರ್ತಕ್ಕಂತಹ ಈ ತುಂಗಾ ನದಿ ಕೂಡ ಪರಮ ಪವಿತ್ರ ತೀರ್ಥಸ್ಥಾನ ಕ್ಷೇತ್ರವಾಗಿದೆ.